ಸ್ನೇಹಿತರೆ, ಇವತ್ತು ನಾವು Chrome ಬಂದಿರುವಂತಹ ಒಂದು ಹೊಸ ಒಂದು ಅಪ್ಡೇಟ್ ಬಗ್ಗೆ ಮಾತಾಡೋಣ. ಯಾವ ಅಪ್ಡೇಟ್ ಅಂದ್ರೆ ಅಡ್ರೆಸ್ ಬಾರ್ ಬಗ್ಗೆ. ಅಡ್ರೆಸ್ ಬಾರ್ ಅಂದ್ರೆ Chrome ಮೇಲ್ಗಡೆ ನಮ್ಮ ಒಂದು ಏನಾದರೂ ಅಡ್ರೆಸ್ನ ಹಾಕ್ಬೇಕು ಅಂದ್ರೆ ಮೇಲ್ಗಡೆ ಅಡ್ರೆಸ್ ಬಾರ್ ಬರ್ತಾ ಇರುತ್ತೆ. ಆ ಒಂದು ಅಡ್ರೆಸ್ ಬಾರ್ನ ಒಂದು ಕುರಿತಾಗಿ ಒಂದು ಹೊಸ ಅಪ್ಡೇಟ್ ಇಲ್ಲಿ Chrome ನ ಸೆಟ್ಟಿಂಗ್ಸ್ ನಲ್ಲಿ ಬಂದಿದೆ. ಯಾವ ರೀತಿ ಅಂತ ನಾನು ಸಂಪೂರ್ಣವಾಗಿ ಇವತ್ತು ಹೇಳ್ತೀನಿ. ಆ ಒಂದು ಅಪ್ಡೇಟ್ ಯಾವ ಕಾರಣಕ್ಕಾಗಿ ಕೊಟ್ಟಿದ್ದಾರೆ ಮತ್ತು ಅದರ ಆ ಒಂದು ಅಪ್ಡೇಟ್ ಅನ್ನ ನಾವು ಚೇಂಜ್ ಮಾಡೋದ್ರಿಂದ ಏನಾಗುತ್ತೆ ಅಂತ ಸಂಪೂರ್ಣವಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, Chrome ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ಅಲ್ಲಿ ಒಂದು ಅಡ್ರೆಸ್ ಬಾರ್ಗೆ ಸಂಬಂಧಪಟ್ಟಂತ ಒಂದು ಹೊಸ ಅಪ್ಡೇಟ್ ಬಂದಿದೆ. ಇಲ್ಲಿ ಮೊದಲು 3 ಡಾಟ್ಸ್ ಮೇಲೆ ಕ್ಲಿಕ್, ಇಲ್ಲಿ ನೋಡಿ ಮೇಲ್ಗಡೆ ಅಡ್ರೆಸ್ ಬಾರ್ನ ನಾವು ಪ್ಲೇಸ್ನ ಚೇಂಜ್ ಮಾಡುವಂತ ಅಪ್ಡೇಟು ಯಾವ ರೀತಿ ಅಂತ ಹೇಳ್ತೇನೆ ನೋಡಿ. ಮೊದಲು 3 ಡಾಟ್ಸ್ ಮೇಲೆ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳೋಣ, 3 ಚುಕ್ಕಿಗಳ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಕೆಳಗಡೆ ಸೆಟ್ಟಿಂಗ್ಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಅಡ್ರೆಸ್ ಬಾರ್ ಅಂತ ಒಂದು ಆಪ್ಷನ್ ಇದೆ ನೋಡಿ, ಇಲ್ಲಿ ಟಾಪ್ ಅಂತ ಕೊಟ್ಟಿದ್ದಾರೆ. ಈ ಒಂದು ಆಪ್ಷನ್ ಮೊದಲು ಇರಲಿಲ್ಲ. ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ನಾವು ಅಡ್ರೆಸ್ ಬಾರ್ನ ಒಂದು ಪ್ಲೇಸ್ನ ಚೇಂಜ್ ಮಾಡಬಹುದು. ಓಕೆನಾ, ಯಾವ ರೀತಿ ಅಂತ ಹೇಳ್ತೇನೆ ನೋಡಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ನೋಡಿ ಅಡ್ರೆಸ್ ಬಾರ್ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಮಾಡಿಬಿಟ್ಟು ಟಾಪ್ ಬಾಟಮ್ ಅಂತ ಎರಡು ಆಪ್ಷನ್ಸ್ ಮಾತ್ರ ಕೊಟ್ಟಿದ್ದಾರೆ. ಇಲ್ಲಿ ಬಾಟಮ್ ಅಂತ ಕ್ಲಿಕ್ ಮಾಡೋದ್ರಿಂದ ನಮ್ಮ ಒಂದು ಅಡ್ರೆಸ್ ಬಾರ್ ಕೆಳಗಡೆ ಬರುತ್ತೆ, ಟಾಪ್ ಅಂತ ಕ್ಲಿಕ್ ಮಾಡೋದ್ರಿಂದ ಮೇಲ್ಗಡೆ ಹೋಗುತ್ತೆ. ಇದು ಯಾವ ಕಾರಣಕ್ಕಾಗಿ ಕೊಟ್ಟಿದ್ದಾರೆ ಅಂತ ನೋಡಬೇಕಾಗಿದೆ. ಇನ್ನೂ ಕೂಡ ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಬಂದಿಲ್ಲ. ಇಲ್ಲಿ ನೋಡಿ, ನಾವು ಬಾಟಮ್ ಅಂತ ಸೆಟ್ ಮಾಡಿದ ನಂತರದಲ್ಲಿ ನಮ್ಮ ಅಡ್ರೆಸ್ ಬಾರ್ ಅನ್ನೋದು ಸಂಪೂರ್ಣವಾಗಿ ಕೆಳಗಡೆ ಹೋಗುತ್ತೆ. ಮತ್ತೆ ಟಾಪ್ ಅಂತ ಸೆಟ್ ಮಾಡಿದ್ರೆ ಅದರೊಟ್ಟಿಗೆ ಅದರ ಪಕ್ಕದಲ್ಲಿ ನಾವು ಏನಾದರೂ ಮೈಕ್ ಸಿಂಬಲ್ನ ಆ್ಯಡ್ ಮಾಡಿದೀವಿ ಅಥವಾ ಟ್ಯಾಬ್ಸ್ ಅಂತ ಏನೊಂದು ಆಪ್ಷನ್ ಇರುತ್ತೆ ಅದು, ಮತ್ತೆ ಅದರೊಟ್ಟಿಗೆ ನಮ್ಮ 3 ಡಾಟ್ಸ್ ಕೂಡ ಕೆಳಗಡೆ ಹೋಗುತ್ತೆ. 3 ಚುಕ್ಕಿಗಳು ಇರುತ್ತಲ್ಲ, ನಾವು ಕ್ಲಿಕ್ ಮಾಡ್ತೀವಿ, ಅದು ಕೂಡ ಇಲ್ಲಿ ನೋಡ್ಬೋದು ಸಂಪೂರ್ಣವಾಗಿ ಅದನ್ನ ಕೆಳಗಡೆ ಬಾಟಮ್ ಮಾಡೋದ್ರಿಂದ ಇಲ್ಲಿ ಸಂಪೂರ್ಣ ಅಂತ ಆಪ್ಷನ್ಸ್ಗಳು ಕೆಳಗಡೆ ಹೋಗುತ್ತೆ, ಮೇಲ್ಗಡೆ ಯಾವುದೇ ಆಪ್ಷನ್ಸ್ ಉಳಿಯೋದಿಲ್ಲ. ಇಲ್ಲಿ ನೋಡಿ 3 ಡಾಟ್ಸ್ ಕೂಡ ಇಲ್ಲಿಂದನೇ ಕೆಳಗಡೆಯಿಂದನೇ ನಾವು ಆಪರೇಟ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ನಾವು Chrome ಒಂದು ಹೊಸ ಅಪ್ಡೇಟ್ನ ನೋಡ್ತಾ ಇದೀವಿ. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದರ ಬಗ್ಗೆ ಸಮಸ್ಯೆಗಳು ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇರ್ತೀನಿ. ಮುಂದೆ ಬರ್ತೀವಿ. ಎಲ್ಲರಿಗೂ ಟೇಕ್ ಕೇರ್.